ಕೈಲಾಸವಾಸಿ ಉಮಾತಾಯಿ ಅಕ್ಕಪ್ಪ ನಾಯಕ ಇವರ ಆರನೆಯ ಪುಣ್ಯ ಸ್ಮರಣಾರ್ಥವಾಗಿ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ಹೊಸೂರು ಬೆಳಗಾವಿ ಹಾಗೂ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮಾನಸ ಗಂಗೋತ್ರಿ ಮೈಸೂರು ಇವರ ಸಹಯೋಗದಲ್ಲಿ ನಡೆಸುತ್ತಿರುವ ವಾಕ್ ಮತ್ತು ಶ್ರವಣ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಇಂದು ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮದ ಆದರ್ಶ ಕನ್ನಡ ಮಾಧ್ಯಮ ಅನುದಾನಿತ ಶಾಲೆಯಲ್ಲಿ ಮಾಜಿ ಸಚಿವರಾದ ಶ್ರೀ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ತಮ್ಮ ತಾಯಿಯ ಪುಣ್ಯ ಸ್ಮರಣೆಯ ನಿಮಿತ್ತವಾಗಿ ಹಲವಾರು ತಮ್ಮ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಕಾರ್ಯಕ್ರಮಗಳು ಮತ್ತು ಕಿವಿ, ಗಂಟಲು, ಮೂಗು ಹಾಗೂ ವಿವಿಧ ತಪಾಸಣೆಗಳನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಜನರು ತಪಾಸಣೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶ್ರೀ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ಮಾಧ್ಯಮದ ಮುಖಾಂತರ ಮಾತನಾಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದರು.
ರಕ್ತದಾನ ಶಿಬಿರ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರುವಂಥ ಹಿರಿಯರು ಆತ್ಮೀಯರಾದ ಶಶಿಕಾಂತ್ ನಾಯ್ಕ ಅವರೇ, ಇನ್ನೋರ್ವ ಹಿರಿಯರು ಮಾಜಿ ಸಚಿವರಾದ ಎ ಬಿ ಪಾಟೀಲ್ ಅವರೇ, ಹುಕ್ಕೇರಿ ತಹಶೀಲ್ದಾರಾದ ಶ್ರೀಮತಿ ಮಂಜುಳಾ ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ಶ್ರೀಮತಿ ಪ್ರೊಫೆಸರ್ ಎಂ ಪುಷ್ಪಾವತಿ ಅವರೇ, ಕುರ್ಚಿ ಅವರೇ, ಶ್ರೀಮತಿ ಪಾಟೀಲ್ ಅವರೇ, ಹೊಳಪ್ಪ ಅವರೇ, ಕಟ್ಟಿ ಅವರೇ, ಆತ್ಮೀಯರಾದ ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆ ಅವರೇ, ವೇದಿಕೆ ಮೇಲೂ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಯೋಜನೆಯ ಶಶಿಕಾಂತ್ ನಾಯ್ಕ ಅವರ ಅವ್ರ ತಾಯಿಯವರ ಸ್ಮರಣಾರ್ಥ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಬಹಳ ಉಚಿತವಾಗಿದೆ. ಅವರ ಹೆಸರಿನಲ್ಲಿ ಆದರೂ ಕೂಡ ಒಂದು ಸಮಾಜ ಸೇವೆ ಮಾಡೋಣ ಅನ್ನೋ ಶಶಿಕಾಂತ್ ನಾಯ್ಕ ಅವರ ಯೋಜನೆ ಇದೆ. ಆ ಯೋಜನೆ ಬಹಳ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬೇರೆ ಎಲ್ಲ ಸೌಲಭ್ಯಗಳು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಸಿಗ್ಬೋದು, ಆದರೆ ಇದು ವಿಶೇಷವಾಗಿರುವಂಥ ಒಂದು ವೈದ್ಯಕೀಯ ಸೌಲಭ್ಯ ನಮ್ಮ ಜಿಲ್ಲೆ ಕರ್ನಾಟಕದಲ್ಲಿ ಭಾಳ ಅತಿ ದೊಡ್ಡದಾಗಿದೆ. ಅವ್ರ ಸೇವೆ ಇನ್ನೂ ಕೂಡ ಸಿಗಲಿ. ಮೇಡಮ್ ಅವರು ಕೂಡ ಅವರ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತದೆ, ಅದನ್ನು ಯಾವ ರೀತಿ ನೀವು ಸದುಪಯೋಗ ಮಾಡ್ಕೋಬೇಕಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವರ ಸೇವೆ ನಮ್ಮ ಜಿಲ್ಲೆಯಲ್ಲಿ ಆಗಲಿ. ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಜಿಲ್ಲಾಡಳಿತದಿಂದ ಅವ್ರ ಸಂಸ್ಥೆಗೆ ಬೇಕಾದಂಥ ಎಲ್ಲ ನಮ್ಮ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಸೌಲಭ್ಯ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅವ್ರು ಹೇಳಿದ್ರು, ನಮ್ಮ ಬೆಳಗಾವಿ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಒಂದು ಚಿಕ್ಕದಾಗಿದೆ, ಅದು ಸಾಲದು, ಚಿಕ್ಕೋಡಿಯಲ್ಲಿ ಆಗಬೇಕು, ಗೋಕಾಕಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ ನಮ್ಮದು, ಟೂ ಫಿಫ್ಟಿ ಬೆಡೆಡ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕೂಡ ಇಂಥ ಚಿಕಿತ್ಸೆ ಲಭ್ಯವಾದರೆ ಬಹುಶಃ ಇನ್ನಷ್ಟು ಭಾಳ ಜನಕ್ಕೆ ಖಂಡಿತವಾಗಿ ಅನುಕೂಲ ಅಂತ ಹೇಳಿದ್ದಾರೆ. ಅಲ್ಲಿ ಕೂಡ ಅದ್ರ ಬ್ರಾಂಚ್ ತೆಗಿಲಿಕ್ಕೆ ನಾವು ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ. ನಿಮ್ಮ ಇನ್ನೂ ಅನೇಕ ಸೇವಾ ಸೌಲಭ್ಯಗಳು ನಮ್ಮ ಜಿಲ್ಲೆಗೆ ದೊರಕಲಿ ಅಂತ ಹಾರೈಸಿ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಬಡವರು ಇವರೆಲ್ಲ ಬೆಂಗಳೂರಿಗೆ, ಮೈಸೂರಿಗೆ ಖಂಡಿತವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾನಸ ಗಂಗೋತ್ರಿ ಅವರು ಅವ್ರ ಮನೆ ಬಾಗಿಲಿಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಡಾಕ್ಟರ್ ಪುಷ್ಪಾವತಿ ಅವರು ಅವರೆಲ್ಲ ತಂಡದವರಿಗೆ ನಮ್ಮ ಬೆಳಗಾವಿ ಜಿಲ್ಲಾ ಆಡಳಿತ ಪರವಾಗಿ ಇನ್ನೊಮ್ಮೆ ಅವ್ರಿಗೆ ವಂದಿಸಿ ಇಂಥ ಸೇವೆ ಮುಂದೂ ಕೂಡ ಇರಲ್ಲ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ನಮ್ಮ ತಾಯಿಯವರ ಒಂದು ಆರನೆಯ ಪುಣ್ಯ ಸ್ಮರಣೆಯ ಹಿನ್ನೆಲೆಯಲ್ಲಿ ಕಿವಿ ಮತ್ತು ಗಂಟಲಿಗೆ ತೊಂದರೆ ಇರತಕ್ಕಂಥ ಜನರಿಗೆ ತಾಲೂಕಿನ ಅಂದ್ರೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುಮಾರು ಅರವತ್ತು ಹಳ್ಳಿ, ಐವತ್ತೊಂಬತ್ತು ಹಳ್ಳಿ ಇದೆ. ಐವತ್ತೊಂಬತ್ತು ಹಳ್ಳಿ ಒಳಗೆ ಬಹುತೇಕ ಎಲ್ಲ ಜನರಿಗೆ ಪ್ರತಿ ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಆಲೋಚನೆ ಮಾಡಿದ್ವಿ. ಅದೇ ರೀತಿ ಮೈಸೂರದಿಂದ ಶ್ರವಣ ಮತ್ತು ವಾಕ್ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರು ಇವ್ರದ್ದು ಒಂದು ತಂಡ ಡಾಕ್ಟರು ಮತ್ತು ಆಮೇಲೆ ಸುಮಾರು ಒಂದು ನೂರ ಹತ್ತು ಜನ ಇವತ್ತು ಅಲ್ಲಿಂದ ತಂಡ ಮೈಸೂರಿನಿಂದ ಒಂದು ತಂಡ ಬಂದದ. ಆ ತಂಡಿಗೆ ಇವತ್ತು ಆ ವ್ಯವಸ್ಥೆಯನ್ನು ಅವ್ರಿಗೆ ಬರ್ತಕ್ಕಂಥ ಅಲ್ಲಿ ಪ್ರತಿ ಹಳ್ಳಿಗೆ ಹೋಗಾಕ ನಾವು ಒಂದು ಬಸ್ಸುಗಳ ವ್ಯವಸ್ಥೆಯನ್ನು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಪ್ರತಿ ಮನೆ ಮನೆಗೇನೆ ಅವ್ರಿಗೆ ಹೋಗಿ ಪ್ರತಿ ಮನೆಯೊಳಗೆ ಯಾರಿಗೆ ತೊಂದರೆ ಅದ, ಕಿವಿ ತೊಂದರೆ ಇದ್ರೆ, ಕಿವಿ ಅಂದ್ರೆ ಮೂರು ನಮೂನಿ ಕಿವಿ ಇರ್ತವೆ, ಒಳಗೆ ಪೆಟ್ಟು ಹತ್ತಿರ್ತದ, ಕಿವಿ ಆಗ್ತಿರ್ತದ. ಒಂದು ಕೆಲವೊಂದವರಿಗೆ ಕಿವಿ ಇದನ್ನು ಬೇಕಾಗ್ತದೆ, ಏನು ಎರಡು ಅದು ಮಷೀನನ್ನು ಬೇಕಾಗ್ತದೆ. ಒಂದು ಗಂಟ್ಲಿಗೆ ಸಂಬಂಧಂತ ಅದು ತೊದಲು ಮಾತಾಡ್ತಕ್ಕಂಥವ್ರು, ಆಮೇಲೆ ಪೂರ್ತಿ ಮಾತಾಡಕ್ಕೆ ಬರ್ಲಾರ್ದಂಥವ್ರು, ಅದ್ರ ಜೊತೆ ಗಂಟ್ಲಿಗೆ ಒಂದು ಸ್ವಲ್ಪ ತೊಂದರೆ ಇರ್ತಕ್ಕಂಥವ್ರಿಗೆ ತೋರಿಸ್ತಕ್ಕಂಥ ವ್ಯವಸ್ಥೆ ಕಿವಿ ಮತ್ತು ಗಂಟ್ಲ ಒಂದು ವ್ಯವಸ್ಥೆಗೆ ಇವತ್ತು ನಾವು ತಾಲೂಕಿನಾದ್ಯಂತ ಅಡ್ಡಾಡಿ ಸುಮಾರಾಗಿ ನನಗನ್ನಿಸ್ತದ ಭಾಳಷ್ಟು ಜನ ಈ ರೀತಿ ಕ್ಯಾಂಪ್ಗಳನ್ನು ಮಾಡಿದ್ದಾರೆ, ಹೆಲ್ತ್ ಕ್ಯಾಂಪ್. ಆದ್ರೆ ಕಿವಿ ಗಂಟ್ಲ ಬಗ್ಗೆ ಯಾರೂ ಹೆಚ್ಚು ಮಾಡಿರಲಿಲ್ಲ ಅಂತಕ್ಕಂಥ ಇದನ್ನು ಮಾಡೋಣ ಅಂತೇಳಿ ಆ ಶ್ರವಣ ಸಂಸ್ಥೆ ಮೈಸೂರದವರು ಒಪ್ಕೊಂಡ್ರು. ಇದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಇದು. ಅಲ್ಲಿ ಮೈಸೂರಿನೊಳಗೆ ಅದ. ಅದು ಒಂದು ಮೈಸೂರು, ಒಂದು ದೆಹಲಿ ಒಳಗೆ ಇರ್ತಕ್ಕಂಥ ಎರಡು ದೊಡ್ಡ ಸಂಸ್ಥೆ ಅದಾವ. ಆ ಸಂಸ್ಥೆದಿಂದ ಅಲ್ಲಿಂದ ಸಂಪೂರ್ಣ ಒಂದು ನೂರ ಎಂಟು ಜನ ತಂಡ ಬಂದ ಪ್ರತಿ ಮನೆ ಮನೆಗೆ ಹೋಗಿ ಇವ್ರ ಈ ಪೇಷಂಟ್ಗಳನ್ನು ಹುಡ್ಕಾಡಿ ಅಲ್ಲೇ ಅವರ ಗುರ್ತ ಮಾಡ್ಕೊಂಡು ಇವತ್ತು ಕರೆದಿದ್ದಾರೆ. ಸುಮಾರು ಜನ ಇವತ್ತು ನೋಡಕ್ಕೆ ಬರಾಕತ್ತಾರ. ನನ್ನ ಲೆಕ್ಕದಾಗ ಅಂದಾಜು ಅನಿಸ್ತದೆ ಇವತ್ತು ಎರಡು ಎರಡೂವರೆ ಸಾವಿರ ಜನರಕ್ಕಿಂತನೂ ಹೆಚ್ಚಿಗೆ ಇವತ್ತು ಇಲ್ಲಿ ಚಿಕಿತ್ಸೆ ಪಡಿಬೋದು. ಸೊ ಒಳ್ಳೆಯ ಕಾರ್ಯಕ್ರಮ ಅನ್ಸ್ತದೆ. ನಾವೆಲ್ಲನೂ ಮಾಡ್ತಿರ್ತೇವೆ ತಾಯಿ ಹೆಸ್ರ ಮೇಲೆ ಏನೇನೋ ಮಾಡಿ ಬೇರೆ ದೃಷ್ಟಿಯಿಂದ ಹಣ ಖರ್ಚು ಮಾಡ್ತಕ್ಕಂಥದ್ದನ್ನ ಬಿಟ್ರೆ ಈ ರೀತಿ ನಮಗ್ ಜನ್ಮ ಕೊಟ್ಟಿರ್ತಕ್ಕಂಥ ಅವ್ರ ಋಣ ತೀರ್ಸ್ಬೇಕಾದ್ರೆ ಸಮಾಜಕ್ಕೆ ಒಂದು ಏನಾದ್ರು ಸಣ್ಣ ಕೊಡುಗೆ ಕೊಟ್ಟ ಅದನ್ನು ತೀರ್ಸ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಇಟ್ಕೊಂಡೇವಿ. ಈ ಕಾರ್ಯಕ್ರಮಕ್ಕೂ ಕೂಡ ನಾನು ಮಾನ್ಯ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೆ ಆಹ್ವಾನ ಮಾಡಿದ್ದೆ, ಅವರು ಬರಕ್ಕೆ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಪ್ಕೊಂಡಿದ್ದಾರೆ, ಬರಾಕತ್ತಾರೆ. ಅದ್ರ ಜೊತೆಗೆ ನಿಖಿಲ್ ಕತ್ತಿ ಅವರು ಎಮ್ ಎಲ್ ಎ ಅವರು ಕೂಡ ಬರಕ್ಕೆ ಒಪ್ಕೊಂಡಿದ್ದಾರೆ, ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ತಹಶೀಲ್ದಾರ್ ಅವರು, ಆಮೇಲೆ ಸನ್ಮಾನ್ಯ ಶ್ರೀ ಹಿರಿಯರಾದಂಥ ಮಾಜಿ ಸಚಿವರಾದಂಥ ಎ ಬಿ ಪಾಟೀಲರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಒಪ್ಕೊಂಡು ಅವರು ಕೂಡ ಬರತ್ತಾರೆ. ಅನೇಕ ನನ್ನ ಮಿತ್ರರು, ಹಿರಿಯರು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಾಕತ್ತಾರೆ. ಒಳ್ಳೇದು ಅನಿಸ್ತದೆ. ಈ ರೀತಿ ನಾವು ರಕ್ತದಾನ, ಅದ್ರ ಜೊತೆಗೆ ರಕ್ತದಾನವನ್ನು ಕೂಡ ಇಟ್ಕೊಂಡೇವು. ಇದು ಈ ರಕ್ತದಾನ ನಿಶ್ಚಯ ಅದ. ಇವತ್ತು ಇದು ಯೋಧರಿಗೆ ಹೋಗ್ಬೇಕು, ಗಡಿ ಕಾಯ್ತಕ್ಕಂಥ ನಮ್ಮ ಯೋಧರಿಗೆ ಹೋಗ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಡಾಕ್ಟರ್ ಕುರ್ಚಿ ಅವರಿಗೆ ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳು ಕೇಳ್ಕೊಂಡಿದ್ದೀನಿ. ಅವರು ಕೂಡ ಒಪ್ಕೊಂಡಿದ್ದಾರೆ, ಅವರು ಇವತ್ತು ಬಂದಿದ್ದಾರೆ. ತಾಲೂಕಿನ ಎಲ್ಲ ಅಧಿಕಾರಿಗಳು ಇದ್ರ ಜೊತೆಗೆ ಅದಾರ. ಒಳ್ಳೇದು ಅನಿಸ್ತದೆ. ಈ ರೀತಿ ಕಾರ್ಯಕ್ರಮಗಳನ್ನು ಜನರು ಮಾಡ್ಬೇಕು.
ಸರ್, ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀರಾ, ಇದು ವರ್ಷ?
ಪ್ರತಿ ವರ್ಷ ಅಲ್ಲ, ಕಾಲ ಕಾಲಕ್ಕೆ ಯಾವಾಗ ಒಂದು ಐದು ಆರು ವರ್ಷ ಆರು ವರ್ಷದಿಂದ ಮಾಡಿದ್ವಿ ತಾಯಿಯವ್ರದ್ದು ಹೆಸರಲ್ಲೇ. ಇಲ್ಲೇ ನಾನು ಇದು ಬೇರೆ ಬೇರೆ ಹಿನ್ನೆಲೆಯಲ್ಲಿ ಇಲ್ಲಿ ಕ್ಯಾಂಪ್ ಇದೆ ಸ್ಕೂಲ್ನೊಳಗೆ ಒಂದು ಆರು ವರ್ಷದಿಂದ ಮಾಡಿದ್ದೆ. ಈಗ ಮಾಡಕ್ಕೆ ಒಂದು ನಾಲ್ಕೈದು ವರ್ಷ ಬಿಟ್ಟು ಮತ್ತೆ ಯಾರ್ಯಾರು ಮಾಡ್ತಿರ್ತಾರೆ, ಅದು ಸ ಮಧ್ಯದೊಳಗೆ ಬಿಟ್ಕೊಂಡು ಬಿಟ್ಕೊಂಡು ಮಾಡ್ಬೇಕಪ್ಪ. ಅನುಕೂಲ ಆದ್ರೆ ವರ್ಷನೂ ಮಾಡ್ಬೋದು, ಅದೇನು ತೊಂದರೆ ಇಲ್ಲ ಅಷ್ಟೇ.
ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಉದ್ದೇಶ.
ಹಾಂ, ಸಾರ್ವಜನಿಕರು ಯಾಕಂದ್ರೆ ಕೆಲವು ಜನರಿಗೆ ದುಡ್ಡು ಇದ್ರೂ ಸಹಿತ ಒಂದೊಂದು ಸಲ ಹೋಗೋಕ್ಕಾಗಂಗಿಲ್ಲ, ಹೋಗೋಕ್ಕಾಗಂಗಿಲ್ಲ ಅಂದ್ಕೂಡಲೇ ಉಳ್ದಿರ್ತಾರೆ. ಸಮೀಪ ಅಂದ್ಕೂಡಲೇ ಇವತ್ತು ಬರುವಂಥದ್ದು ಜಾಸ್ತಿ ಆಗ್ತದೆ. ತಾವು ಇವತ್ತು ನೋಡಾಕತ್ತೀರಿ ಸಾಕಷ್ಟು ಜನ. ಇವತ್ತು ನನಗೆ ನಿರೀಕ್ಷೆ ಇರಲಿಲ್ಲ ಭಾಳ ಅಂದ್ರೆ ನೂರ ಎರಡು ನೂರು ಮುನ್ನೂರು ಜನ ಸಿಗ್ತಾರೋ ಇಲ್ಲ. ಯಾಕಂದ್ರೆ ಕಿವಿ ಕೇಳುವಂಥವ್ರ ಗಂಟ್ಲು ಭಾಳ ಸಮಸ್ಯೆ ಇರಂಗಿಲ್ಲ. ಹಾರ್ಟ್ ಪೇಷಂಟ್ ಸಾಕಷ್ಟು ಇರ್ತಾರೆ, ಬಿ ಪಿ ಪೇಷಂಟ್ ಇರ್ತಾರೆ, ಇನ್ನು ಬೇರೆ ಕಾಯಿಲೆಗಳಿಗೆ ಸಾಕಷ್ಟು ಶರೀರದ ಕಾಯಿಲೆಗಳು ಸಾಕಷ್ಟು ಪೇಷಂಟ್ ಸಿಗ್ತಾವೆ ಇವತ್ತು. ಆದ್ರೆ ಈ ಪೇಷಂಟ್ ಸಿಗೋದು ಭಾಳ ಕಮ್ಮಿ ಅಂತಕ್ಕಂಥದ್ದು ಇತ್ತು. ಆದ್ರೆ ಇವತ್ತೂ ಸಹಿತ ನನಗೆ ಡಿಟೆಕ್ಟ್ ಮಾಡಿದಾರೆ ಎರಡೂವರೆ ಸಾವಿರ ಜನ ಆಗ್ತಾರಂತ ಅನಿಸ್ತದೆ ಅಂದಾಜು.